ಕೋಲಾರದಲ್ಲಿ ಹೆಲ್ಮೆಟ್ ಕಡ್ಡಾಯ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಕೋಲಾರ ಪೊಲೀಸರಿಂದ ಹೆಲ್ಮೆಟ್ ಕಡ್ಡಾಯದ ಆದೇಶ ಇದು. ಈಗ ಉಚಿತ ಹೆಲ್ಮೆಟ್ ಅನ್ನ ವಿತರಿಸಿರುವಂಥದ್ದು ಕೊತ್ತೂರು ಮಂಜುನಾಥ್. ಕಾಂಗ್ರೆಸ್ ಶಾಸಕ ಮಂಜುನಾಥ್ ನೇತೃತ್ವದಲ್ಲಿ ಇವತ್ತು ವಿತರಣೆ ಆಯಿತು. ಉಚಿತ ಹೆಲ್ಮೆಟ್ ಪಡೆಯೋದಕ್ಕೆ ಜನರಿಂದ ನೂಕು ನುಗ್ಗಲು ಆಯಿತು. ಹೆಲ್ಮೆಟ್ಗಾಗಿ ಮುಳಬಾಗಿಲು ಪಟ್ಟಣದಲ್ಲಿ ಈ ರೀತಿಯ ತಳ್ಳಾಟ, ನೂಕಾಟ. ಅದು ಯಾವುದೋ ಕಾರ್ಯಕ್ರಮ ಅಲ್ಲ, ಅದು ನೋಡ್ತಾ ಇದ್ರಿ, ನೋಡಿದ್ರೆ ಒಂಥರ ದೊಡ್ಡ ಕಾರ್ಯಕ್ರಮ ಇದೆ ಅನ್ನೋ ಥರ ಇದೆ. ಕಾರ್ಯಕ್ರಮ ಅಲ್ಲ ಅದು, ಒಂದು ಫ್ರೀಯಾಗಿ ಅಲ್ಲಿ ಹೆಲ್ಮೆಟನ್ನು ಕೊಡಲಿಕ್ಕೆ ಒಂದು ಮಾಡಿರುವಂಥ ಆಯೋಜನೆ ಅದು. ಹೆಲ್ಮೆಟ್ಗಾಗಿ ಯಾವ ರೀತಿಯಾಗಿ ಜನ ಮುಗಿಬಿದ್ದಿದ್ದಾರೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಪಟ್ಟಣದಲ್ಲಿ ಈ ರೀತಿಯಾಗಿ ನೂಕು ನುಗ್ಗಲು ಆಗಿದೆ. ಸುಮಾರು ಇಪ್ಪತ್ತು ಸಾವಿರ ಹೆಲ್ಮೆಟನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಇದು ಒಳ್ಳೆ ಕೆಲಸನೇ. ಬಟ್ ಆದರೆ ಯಾ ಜನ ಯಾವ ರೀತಿಯಾಗಿ ನುಗ್ಗಿ ಬಿದ್ದಿದ್ದಾರೆ ಅನ್ನೋದನ್ನು ನೀವು ನೋಡ್ತಾ ಇದ್ರಿ. ಈ ರೀತಿ ಜನ ಅಂದರೆ ಆಸಕ್ತಿ ಇದೆ ಅಂತ, ನಾವು ಬಚಾವಾಗಬೇಕು, ಹೆಲ್ಮೆಟ್ ಇಸ್ಕೊಂಡಿದ್ದೀವಿ ಅಥವಾ ಹೆಲ್ಮೆಟ್ ಪಡಿಬೇಕು ಅನ್ನುವಂಥ ಒಂದು ಆಸಕ್ತಿ, ಆಮೇಲೆ ಸುರಕ್ಷಿತವಾಗಿ ಪ್ರಯಾಣ ಮಾಡಬೇಕು ಅನ್ನುವಂಥ ಹಂಬಲದಿಂದ ಬಂದಿರಬಹುದು. ಯಾಕಂದರೆ ಯಾರು ಯಾರು ಕೂಡ ಸುಮ್ಮ ಸುಮ್ಮನೆ ಇಸ್ಕೊಳ್ಳೋಕೆ ಬರಲ್ಲ. ಸೊ ಇದು ಒಳ್ಳೆ ನಿರ್ಧಾರನೇ ಶಾಸಕರಿಂದ. ಸೊ ಆ ಜಿಲ್ಲೆಯಲ್ಲಿ ತೆಗೆದುಕೊಂಡಿರೋ ನಿರ್ಧಾರ ಇದೆಯಲ್ಲ, ಅಲ್ಲಿ ಹೆಲ್ಮೆಟ್ ಕಂಪಲ್ಸರಿ ಮಾಡಿರೋದ್ರಿಂದಾಗಿ ಅಟ್ಲೀಸ್ಟ್ ಈ ರೀತಿ ಹೆಲ್ಪ್ ಮಾಡ್ತಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ.
ಸ್ಟೇಜ್ ಮುಂದೆ ಇರುವಂತವ್ರು ಮುಂದೆ ಸ್ವಲ್ಪ ಮುಂದೆ ಬನ್ನಿ, ಗಾಡಿಗಳು ಆರಾಮಾಗಿ ಹೋಗೋಕೆ ಅನುಕೂಲ ಮಾಡ್ಕೊಡಿ. ದಯವಿಟ್ಟು ಮುಂದೆ ಬನ್ನಿ.
ಆದಷ್ಟು ಎಡಗಡೆ ಹೋಗಿ ಗುಟ್ಟಳ್ಳಿಯಲ್ಲಿ ಯೂಟರ್ನ್ ತಗೊಳ್ಳಿ, ಆರಾಮಾಗಿ ಹೋಗಿ. ವಾಲಂಟಿಯರ್ ಸ್ವಲ್ಪ ನಿಧಾನ ಮಾಡಿ, ಪಾರ್ಕ್ ಮಾಡಿ, ಸ್ವಲ್ಪ ನಿಧಾನಕ್ಕೆ ಕಳಿಸಿ. ಇಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ.
ದಯವಿಟ್ಟು ಸ್ಟೇಜ್ ಮುಂದೆ ಇರುವಂತವ್ರು ಮುಂದೆ ಸ್ವಲ್ಪ ಮುಂದೆ ಬನ್ನಿ, ಗಾಡಿಗಳು ಆರಾಮಾಗಿ ಹೋಗೋಕೆ ಅನುಕೂಲ ಮಾಡ್ಕೊಡಿ. ದಯವಿಟ್ಟು ಮುಂದೆ ಬನ್ನಿ.
ಆದಷ್ಟು ಎಡಗಡೆ ಹೋಗಿ ಗುಟ್ಟಳ್ಳಿಯಲ್ಲಿ ಯೂಟರ್ನ್ ತಗೊಳ್ಳಿ, ಆರಾಮಾಗಿ ಹೋಗಿ. ವಾಲಂಟಿಯರ್ ಸ್ವಲ್ಪ ನಿಧಾನ ಮಾಡಿ, ಪಾರ್ಕ್ ಮಾಡಿ, ಸ್ವಲ್ಪ ನಿಧಾನಕ್ಕೆ ಕಳಿಸಿ.